ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ doctor Manorama B N, Noopura Bhramari I K S ಸೆಂಟರ್ನ ಪ್ರಾಚಾರ್ಯೆ. ನಿನ್ನೆವರೆಗೂ ಕೂಡ ದಾಸರ ಪದಗಳು ಅಂದ್ರೆ ಪದಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈ ಹೊತ್ತಿಗೆ ಅದರಲ್ಲೇ ಮುಂದುವರೆದು ಬಂದಿರುವಂತಹ ಪರಂಪರೆಯಾಗಿರುವಂತಹ ಕೀರ್ತನ ಅಥವಾ ಕೃತಿ ಪರಂಪರೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಈ ಇವತ್ತಿನ ಪಾಠ ಮುಖ್ಯವಾಗಿ ಸೀನಿಯರ್ ಹಾಗೂ ವಿದ್ವತ್ ಗಂಧರ್ವ ಮಹಾವಿದ್ಯಾಲಯ ಹಾಗೆ ಇನ್ನಿತರ ತರಗತಿಗಳಿಗೂ ಕೂಡ ನಿಮಗೆ ಅನುಕೂಲವನ್ನು ಮಾಡಿಕೊಡ್ಲಿದೆ. ನಿಮ್ಗೆಲ್ರಿಗೂ ಗೊತ್ತು, ನಾವೆಲ್ಲರೂ ಕೂಡ ಕೀರ್ತನೆಗಳನ್ನ ಒಂದೋ ಪೂರ್ವಾರ್ಧದಲ್ಲಿ ಭರತನಾಟ್ಯ ಕಚೇರಿಯ ಪೂರ್ವಾರ್ಧದಲ್ಲೂ ನರ್ತಿಸುವಂತ ಸಂಪ್ರದಾಯ ಇತ್ತೀಚೆಗಿದೆ ಮತ್ತು ಉತ್ತರಾರ್ಧದಲ್ಲೂ ಕೂಡ ಇದೆ. ಆದ್ರೆ ಇವುಗಳು ತಂಜಾವೂರು ಸಹೋದರರು ನಿರ್ಣಯಿಸಿರುವಂತಹ ಮಾರ್ಗ ಅನ್ನುವಂತಹ ಏನು ನಾವು ಕಚೇರಿ ಪರಂಪರೆಯನ್ನ ಪರಂಪರೆಯನ್ನ ಮಾ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇದು ಮೊದಲಿಂದಲೂ ಕೂಡ ಹೇಳಿಲ್ಲ. ಆದ್ರೂ ಕೂಡ ನಮ್ಗೆಲ್ರಿಗೂ ಕೂಡ ಈ ವಾಗ್ಗೇಯಕಾರರ ಕೀರ್ತನೆಗಳು, ಕೃತಿಗಳು ತುಂಬಾ ದೊಡ್ಡ ಮಟ್ಟಿನ ಭಾವಾಭಿವ್ಯಕ್ತಿಯ ಆಕರವಾಗಿ ನಮ್ಗೆ ಒದಗ್ತಾ ಬಂದಿದೆ. ವಾಗ್ಗೇಯಕಾರರ ರಚನೆಗಳಿಗೆ ಅಂದ್ರೆ ಮೂಲತಃ ಇದು ದೇವರ ನಾಮಗಳು ಅಂತ ಕರೆಸ್ಕೊಳ್ಳ ಕರೆಸ್ಕೊಳ್ತಾ ಇದ್ದಂತಹ ನಮ್ಮ ದಾಸರ ಪದಗಳು ಪದಗಳು ಅದೇ ಈ ಹಾಡುಗಳಿಗೆ ಅಂದ್ರೆ ವಾಗ್ಗೇಯಕಾರರ ರಚನೆಗಳಿಗೆ, ಕೃತಿಗಳಿಗೆ ಅಥವಾ ಸಂಕೀರ್ತನೆಗಳಿಗೆ ಮೂಲಾಧಾರ ಅಂತ ಗೊತ್ತಾಗತ್ತೆ. ಎಷ್ಟು ಆಶ್ಚರ್ಯ ಅಲ್ವಾ? ಅಂದ್ರೆ ದಾಸವರೇಣ್ಯರ ಕೃತಿ ಆಗಿರ್ಲಿ, ಪದ ಆಗಿರ್ಲಿ, ಸಂಕೀರ್ತನೆ ಆಗಿರ್ಲಿ, ಇದೆಲ್ಲವನ್ನೂ ಕೂಡ ದಾಸರು ಈ ಮೂರು ಹೆಸರುಗಳಿಂದಲೇ ಕಣ್ ಕರೆದುಕೊಂಡು ಬಂದಿದ್ದಾರೆ. ಹಾಗೆಯೇ ಪುರಂದರದಾಸರ ಆ ಒಂದು ಆ ಪದಗಳಿಗೆ ಕೃತಿ, ಕೀರ್ತನೆಗಳು ಅನ್ನುವಂತಹ ಪರ್ಯಾಯವಾಚಕ ಶಬ್ದ ಶಬ್ದಗಳು ಕೂಡ ಇದೆ. ಇನ್ನು ಗೋವಿಂದ ವೈದ್ಯ ಅನ್ನುವಂತಹ ಕವಿ, ಈತ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದವ. ಆ ಕಂಠೀರವ ನರಸರಾಜ ವಿಜಯ ಅನ್ನುವಂತಹ ಕೃತಿಯಲ್ಲಿ ಆ ಆ ಸಂಗೀತ ರಚನೆ ಅನ್ನುವಂಥದ್ದು ಕರ್ನಾಟಕದಲ್ಲಿ ರೂಢಿ ಇತ್ತು ಅಂತಲೂ ಕೂಡ ಹೇಳಿದ್ದಾನೆ. ಮತ್ತು ತ್ಯಾಗರಾಜರೇ ಮೊದಲಾದಂತಹ ಸಂಗೀತ ತ್ರಿಮೂರ್ತಿಗಳು ಕೂಡ ಕೃತಿ ಮತ್ತು ದೇವರ ನಾಮಗಳಿಗೆ ವ್ಯತ್ಯಾಸ ಇದೆ ಅಂತ ಅವ್ರೇನು ಹೇಳ್ಕೊಂಡು ಬಂದಿಲ್ಲ. ಆದ್ರೂ ಕೂಡ ಬರ್ಬರ್ತಾ ಏನಾಯ್ತು ಅಂತಂದ್ರೆ ಕೃತಿಯೇ ಬೇರೆ, ದೇವರ ನಾಮಗಳೇ ಬೇರೆ, ಪದಗಳೇ ಬೇಕು ಬೇರೆ ಅನ್ನುವ ತರದ ವರ್ಗೀಕರಣಗಳು ಹುಟ್ಟಿದವು. ಅದರಲ್ಲೂ ಕೂಡ ಸಾಹಿತ್ಯ ಪ್ರಧಾನವಾಗಿರುವಂಥದ್ದು ಪದ ಅಂತಲೂ, ಧಾತು ಪ್ರಧಾನವಾಗಿರುವಂಥದ್ದು, ಸ್ವರ ಪ್ರಧಾನವಾಗಿ ಬರ ಬಂದಿರುವಂಥದ್ದೆಲ್ಲವೂ ಕೃತಿ ಅಂತಲೂ ತಮಿಳು ಮತ್ತು ಆಂಧ್ರ ದೇಶಗಳಲ್ಲಿ ಅಂತಂದ್ರೆ ತಮಿಳುನಾಡು, ಆಂಧ್ರ ಮೊದಲಾದಂತಹ ರಾಜ್ಯಗಳಲ್ಲಿ ಖ್ಯಾತಿಗೊಂಡವು. ಹಾಗಾಗಿ ಕ್ರಮೇಣ ಏನಾಯ್ತು ಅಂತಂದ್ರೆ ದಾಸಪಂಥ ಅಥವಾ ಭಕ್ತಿ ಪಂಥದ ಕೃತಿಗಳು ಏನಾಯ್ತು ಅಂತಂದ್ರೆ ಬರೀ ದಾಸರ ಪದಗಳು ಅನ್ನುವಂಥ ಒಂದು ಅಭಿಧಾನಕ್ಕೆ ಅಂಟುಕೊಡ್ಬೇಕಾಯ್ತು. ಎಂತೆಂಥ ವಿಪರ್ಯಾಸಗಳು, ಎಂತೆಂಥ ಬೆಳವಣಿಗೆ ಆಗತ್ತೆ ನೋಡಿ. ಹಾಗೆ ನೋಡಿದ್ರೆ ಆ ಹರಿದಾಸರಾದಿಯಾಗಿ ತೆಲುಗಿನ ಮಹಾ ತೆಲುಗಿನ ಮತ್ತು ಮಹಾರಾಷ್ಟ್ರದಲ್ಲಿ ಇಲ್ಲಿ ಇದ್ದಂತಹ ಭಾಗವತರು, ಭಕ್ತರು ಕೂಡ ಹಾಡ್ತಾ ಇದ್ದಂತಹ ನಾಮಾವಳಿಗೂ ಕೂಡ ದೇವರ ನಾಮ ಅನ್ನುವಂಥ ಶಬ್ದ ಸರಿಯಾಗಿ ಒಪ್ಪುತ್ತದೆ ಅಂತ ಮಹಾಮಹೋಪಾಧ್ಯಾಯ ಡಾಕ್ಟರ್ ಸತ್ಯನಾರಾಯಣ ಅವರು ಹೇಳ್ತಾರೆ. ನಾನು ಕಳೆದ ಕ್ಲಾಸ್ನಲ್ಲೂ ಹೇಳಿದ್ದೆ ಅಲ್ವಾ, ನಾಮಾವಳಿಗಳನ್ನ, ಸ್ತೋತ್ರಗಳನ್ನ, ಶ್ಲೋಕಗಳನ್ನು ಕೂಡ ನಾಮ ಅಥವಾ ನಾವು ಬೇರೆ ಬೇರೆ ರೀತಿಯ ಅಷ್ಟೋತ್ತರ ಶತನಾಮಾವಳಿಗಳನ್ನು ಕೂಡ ದೇವರ ನಾಮ ಅನ್ನುವಂತಹ ಪರಿಭಾಷೆಗೆ ಹೇಳಬಹುದು. ಅದೇ ನಿಲುವನ್ನು ಬಹಳ ಪೂರ್ವದಲ್ಲೇ ಸತ್ಯನಾರಾಯಣ ಅವರು ತಾಳಿದ್ದಾರೆ. ಮೊದಲು ಕೃತಿಗಳನ್ನ ಕರ್ನಾಟಕದಲ್ಲಿ ರಚನೆ ಮಾಡಿದವರು ಮಾಡಿದವರು ಅಂತಂದ್ರೆ ನರಹರಿ ತೀರ್ಥರು, ಅದಾದ್ಮೇಲೆ ಪುರಂದರದಾಸರು, ಹಾಗೇನೆ ನಾರಾಯಣ ತೀರ್ಥರು, ಇವರು ಪಲ್ಲವಿ ಅನುಪಲ್ಲವಿ ಚರಣಗಳಿರುವಂತಹ ರಚನೆಗಳನ್ನ ಆ ಅದು ಬರೆದ್ರು. ಕಾಲಾಂತರದಲ್ಲಿ ಅದೇನಾಯ್ತು ಅಂತಂದ್ರೆ ಬೇರೆ ಬೇರೆ ಹೆಸರುಗಳಿಗೆ ಅದು ನಿಬದ್ಧ ಆಗ್ತಾ ಹೋಯ್ತು. ದಾಸರ ಹಾಡುಗಳಿಗೆ ಕೃತಿ ಅಂತ ಅನ್ನುವಂಥ ಸ್ಥಾನ ಮೊದಲು ಇತ್ತಾದ್ರೂ ಕೂಡ ಬದಲಾದ ಕಾಲಕ್ಕೆ ತಾಳ್ಳಪಾಕಂ ವಾಗ್ಗೇಯಕಾರರು ಮೊದಲಾಗಿ ಬರೆದಂತಹ ಆ ಭಕ್ತಿ, ಜ್ಞಾನ, ವೈರಾಗ್ಯ, ಅಧ್ಯಾತ್ಮ, ಶೃಂಗಾರ, ಈ ಮರಾಠ ರಾಜರ ಕಾಲದಲ್ಲೂ ಕೂಡ ನಾವು ಇದನ್ನ ಕಾಣ್ತೀವಿ. ಬೇರೆ ಬೇರೆ ರೀತಿಯ ಪದಗಳ ಸ್ವರೂಪವನ್ನ ಕಾಣ್ತೀವಿ. ಅಂದ್ರೆ ಆ ಆಶಯವನ್ನ, ಭಕ್ತಿ ಬೇರೆ, ರಸದ ಒಂದು ವೈವಿಧ್ಯದಲ್ಲಿ ಅದನ್ನ ವಿಂಗಡಿಸಿದ್ದಾರೆ. ಹಾಗೇನೆ ಆ ಒಂದು ವಸ್ತುವನ್ನ ಆರಿಸ್ಕೊಂಡಿದ್ದಲ್ಲೂ ಕೂಡ ವಿಂಗಡಿಸಿದ್ದಾರೆ, ಭಕ್ತಿ, ಜ್ಞಾನ, ವೈರಾಗ್ಯ ಅಂತೆಲ್ಲ. ಹೀಗೆ ಬೇರೆ ಬೇರೆ ರೀತಿಯ ಸಂಕೀರ್ತನೆಗಳ ಆಶಯಗಳ ಬದಲ ಆದ ಹಾಗೇನೆ ಅದರ ಪರಿಭಾಷೆಗಳನ್ನ ನಾವು ಬದಲು ಮಾಡ್ತಾ ಬಂದ್ವಿ ಅಷ್ಟೆ. ಇಂತಹ ಕೃತಿಗಳಿಗೆ ಸಂಗತಿಗಳನ್ನ ಅಳವಡಿಸಿಕೊಟ್ಟಂಥವ್ರು ತ್ಯಾಗರಾಜರು. ಆದ್ರೆ ತಾ ತ್ಯಾಗರಾಜರಿಗಿಂತಲೂ ಹಿಂದಿನ ತಲೆಮಾರಿನಲ್ಲಿ ಶ್ರೀ ಶೇಷಯ್ಯಂಗಾರ್ ಅವರು, ಶ್ರೀನಿವಾಸ ಅವರು, ಘನಂ ಶ್ರೀನಯ್ಯ ಮೊದಲಾದಂಥವ್ರು ಕೃತಿಯ ಪ್ರವರ್ತಕರ ಸ್ವರೂಪದಲ್ಲಿ ನಿಂತ್ಕೊಳ್ತಾರೆ ಅಂತಲೂ ಕೂಡ ಸುಬ್ರಾಮ ದೀಕ್ಷಿತರು ಹೇಳ್ತಾರೆ. ಹಾಗೆಯೇ ಪಲ್ಲವಿ ಗೋಪಾಲಯ್ಯರ್ ಅವರು, ತ್ಯಾಗರಾಜರ ತಾತ ಗಿರಿರಾಜ ಕವಿಗಳು ಕೂಡ ಕೃತಿ ರಚನಾಕಾರರಲ್ಲಿ ಬಹಳ ಪ್ರಾಚೀನರು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಇನ್ನು ಎಷ್ಟು ಜನ ಕೃತಿಕಾರರಿದ್ದಾರೆ ಅಂತಂದ್ರೆ ಸಂಗೀತದ ತ್ರಿಮೂರ್ತಿಗಳಾಗಿರುವಂತಹ ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳ ಕೃತಿಗಳನ್ನಂತೂ ನಾವು ಎಷ್ಟೋ ವರ್ಷಗಳಿಂದ ಹಾಡ್ತಾನೆ ಬಂದಿದ್ದೀವಿ, ನರ್ತಿಸ್ತಾನೂ ಬಂದಿದ್ದೀವಿ. ಇದರ ನಂತರದಲ್ಲಿ ನಾವು ಗಮನಿಸೋದಾದ್ರೆ ಸ್ವಾತಿ ತಿರುನಾಳ್ ಅವರಾಗಿರ್ಬೋದು ಅಥವಾ ವೀಣೆ ಶೇಷಣ್ಣ ಅವರಾಗಿರ್ಬೋದು, ತಂಜಾವೂರು ಸಹೋದರರು ಕೂಡ ಕೀರ್ತನೆಗಳನ್ನ ಬರೆದಿದ್ದಾರೆ. ಅನ್ನಮಾಚಾರ್ಯರದ್ದು ಪದ ಅಂತಲೂ ಅದು ಕೀರ್ತಿಸಲ್ಪಡುತ್ತೆ ಸಂಕೀರ್ತನ ಪ್ರಕಾರದಲ್ಲಿ ಇದ್ಕೊಂಡು, ಹಾಗೇನೆ ಕೀರ್ತನೆ ಅಂತಲೂ ಕೂಡ ಅದು ಕೀರ್ತಿಸಲ್ಪಡುತ್ತೆ. ವೀರಭದ್ರಯ್ಯ ಅವರು, ಆದಿಯಪ್ಪಯ್ಯ ಅವರು, ಮಾತೃಭೂತಯ್ಯ, ಭದ್ರಾಚಲಂ ರಾಮದಾಸರು, ಸೊಂಟಿ ವೆಂಕಟಸುಬ್ಬಯ್ಯ, ನಾರಾಯಣಯತಿ, ಸದಾಶಿವ ಬ್ರಹ್ಮೇಂದ್ರ, ಮಾರ್ಗದರ್ಶಿ ಶೇಷಯ್ಯಂಗಾರ್ ಅವರು, ಮೈಸೂರು ಸದಾಶಿವರಾಯರು, ಪಟ್ನಂ ಸುಬ್ರಹ್ಮಣ್ಯ ಅಯ್ಯರ್, ಮುತ್ತಯ್ಯ ಭಾಗವತ್, ಮೈಸೂರು ವಾಸುದೇವಾಚಾರ್, ವೀಣಾ ಕುಪ್ಪಯ್ಯರ್, ವೆಂಕಟರಾಮಯ್ಯ, ಕೃಷ್ಣಸಾಮಯ್ಯ, ರಾಮಸ್ವಾಮಿ ದೀಕ್ಷಿತರು, ಚಿನ್ನಸ್ವಾಮಿ ದೀಕ್ಷಿತರು, ಬಾಲಸ್ವಾಮಿ ದೀಕ್ಷಿತರು, ಎಷ್ಟು ಜನ ಎಷ್ಟೊಂದ್ ಜನ ಇದಾರೆ ನೋಡಿ. ಇನ್ನೂ ಇದೆ, ಇದು ಪಟ್ಟಿ ಇನ್ನೂ ಮುಗ್ದಿಲ್ಲ. ವಾಲಾಜ್ಪೇಟೆ ಆ ವೆಂಕಟರಮಣ ಭಾಗವತರು, ವೈಕುಂಠ ಶಾಸ್ತ್ರಿಗಳು, ವಿಜಯ ಗೋಪಾಲರು, ಕುಪ್ಪುಸ್ವಾಮಯ್ಯ, ಕಂಚಿ ವೆಂಕಟಾದ್ರಿ ಸ್ವಾಮಿ, ದೊರೆಸ್ವಾಮಯ್ಯ, ಕುಲಶೇಖರ ಮಹಾರಾಜರು, ವೆಂಕು ಭಾಗವತರು, ಶೇಷಾಚಲ ಭಾಗವತರು, ವೀಣಾ ಕುಪ್ಪಯ್ಯರವರು, ಮಾನಂಬು ಚಾವಡಿ ವೆಂಕಟ ಸುಬ್ಬಯ್ಯ ಅವರು, ಪಲ್ಲವಿ ಶೇಷಯ್ಯರ್, ಪಂಚಮದಯ್ಯ, ಕರೂರು ದೇವಡಯ್ಯ, ಸುಬ್ಬರಾಯ ಶಾಸ್ತ್ರಿ, ಚೆಂಗಲ್ವ ರಾಯಶಾಸ್ತ್ರಿ, ಆನಯ್ಯ, ರಾಮನಾಥ್ ಶ್ರೀನಿವಾಸ ಅಯ್ಯಂಗಾರ್, ಮೈಸೂರು ಸದಾಶಿವರಾವ್, ಕರಿಗಿರಿ ಕರಿಗಿರಿ ರಾವ್, ಬಿಡಾರಂ ಕೃಷ್ಣಪ್ಪನವರು, ಜಯ ಜಯಚಾಮರಾಜೇಂದ್ರ ಒಡೆಯರವರು, ಹೀಗೆ ಅನೇಕ ಅನೇಕ ರಾಜಮಹಾರಾಜರು ಕೂಡ ಕೃತಿಗಳನ್ನ ರಚನೆ ಮಾಡಿದವರು ನಾನು ಗಮನಿಸಬಹುದು. ಹಾಗೇನೆ ಮುತ್ತು ತಾಂಡವರ್, ಪಾಪನಾಶಂ ಶಿವನ್, ಅರುಣಗಿರಿನಾಥ, ಸುಬ್ರಹ್ಮಣ್ಯ ಭಾರತಿ, ತಿರುಕ್ಕುಡೆಯಾರ್ ಭಾರತಿ ಮೊದಲಾದಂತಹ ಎಷ್ಟೋ ಮಂದಿ ಅವರು ಪದರಚನಕಾರರು ಹೌದು, ಈ ಕಡೆಯಿಂದ ಕೃತಿ ರಚನಕಾರರು ಹೌದು, ಹಾಗೆ ಬೇರೆ ಬೇರೆ ರೀತಿಯ ಒಂದು ಸಂಗೀತ ಪ್ರಬಂಧ ರಚನೆಗಳನ್ನು ಕೂಡ ಮಾಡಿದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಕೃತಿಯ ಸಾಹಿತ್ಯ ಕೂಡ ಹಾಗೇನೆ, ನಾನು ಈಗಾಗ್ಲೇ ಹೇಳದ್ನಲ್ಲ, ಒಂದೊಂದು ಒಂದೊಂದು ಹೆಸರಿನಿಂದ ಅದು ಕೀರ್ತಿಸಲ್ಪಟ್ಟಿದೆ. ಭಕ್ತಿ ಇದೆ ಅದರಲ್ಲಿ, ಶೃಂಗಾರ ಇದೆ, ನಿಂದಾಸ್ತುತಿ ಇದೆ, ಉಪದೇಶ ಇದೆ, ತತ್ವ ಇದೆ, ನೀತಿ, ಧರ್ಮ, ಆಚಾರ ವಿಚಾರ, ಜನರ ನಡವಳಿಕೆಗಳು, ಜೀವನ ಧರ್ಮಗಳು, ಮೌಲ್ಯಗಳು, ಹಾಗೇನೆ ಅದರಲ್ಲಿ ಆಗುವಂತಹ ಜನರ ನಡವಳಿಕೆಗಳ ಸುಧಾರಣೆಗಳನ್ನ ಅಪೇಕ್ಷೆ ಪಡ್ತಿದ್ರೆ ಅದು ಯಾವ ತರದ ಸುಧಾರಣೆಗಳನ್ನ ಬಯಸ್ಬೇಕು ಅನ್ನೋ ಥರದಲ್ಲಿ ಹಲವಾರು ಸಾಹಿತ್ಯದ ಶಾಖೆಯನ್ನ ಗಮನಿಸ್ಕೊಳ್ಳುವ ಥರದಲ್ಲಿ ಕೃತಿಗಳ ವಸ್ತುಗಳು, ವಿಷಯಗಳು ಬಂದಿದೆ. ಹೀಗೆ ಕೃತಿಗಳಲ್ಲಿ ಮುಖ್ಯವಾಗಿ ನಮ್ಗೆ ರಸ ನಿರ್ವಹಣೆಯ ವಿವಿಧ ಮುಖಗಳನ್ನ ನಾವು ಗಮನಿಸಬಹುದು. ಹಾಗಾಗಿನೇ ಬೇರೆ ಬೇರೆ ರೀತಿಯ ಬಗೆಗಳನ್ನು ಕಾಣಬಹುದು. ಆ ಆಶಯಗಳಲ್ಲೂ ಆಶಯಗಳಲ್ಲೂ ವಸ್ತುಗಳನ್ನು ಗಮನಿಸ್ಕೊಂಡ ಹಾಗೆ ನವಗ್ರಹ ಕೃತಿಗಳಿದೆ, ಪಂಚರತ್ನ ಕೃತಿಗಳಿದೆ, ನವರಾತ್ರಿ ಕೃತಿಗಳು, ನವಾವರಣ ಕೃತಿಗಳು, ನವರಾತ್ಮ ನವರತ್ನ ಮಾಲಿಕಾ ಕೃತಿಗಳು, ಉತ್ಸವ ಸಂಪ್ರದಾಯ ಕೃತಿಗಳು, ಹೀಗೆ ಬಹಳಷ್ಟಿದೆ. ಇಂತಹ ಕೃತಿಗಳನ್ನ ಸಮುದಾಯ ಕೃತಿಗಳು ಅಂತಲೂ ಕೂಡ ಕರೀತಾರೆ. ಅಂದ್ರೆ ಒಂದೇ ಒಂದು ವಿಧ, ಒಂದೇ ಬಗೆಯ ವಿಷಯ ಮತ್ತು ಕೆಲವು ಆ ಅದಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ಸನ್ನಿವೇಶಗಳಿಗೆ ಹೊಂದಿರುವಂತಹ ಕೃತಿಗಳು. ಉದಾಹರಣೆಗೆ ತ್ಯಾಗರಾಜರದ್ದು ಪಂಚರತ್ನ ಕೃತಿಗಳು ಮತ್ತು ಸ್ವಾಮಿ ದೀಕ್ಷಿತರ ನವಗ್ರಹ ಕೃತಿಗಳು, ನವಾವರಣ ಕೃತಿಗಳು, ಶ್ಯಾಮಶಾಸ್ತ್ರಿಗಳ ನವರತ್ನ ಮಾಲಿಕಾ ಕೃತಿಗಳು ಇದರಲ್ಲಿ ಪ್ರಮುಖವಾಗಿ ನಾವು ಹಾಡ್ತಾ ಇದ್ದೀವಿ. ಇನ್ನೂ ಬಹಳಷ್ಟು ಕೃತಿಗಳು ತಮ್ಮ ರಾಗಗಳ ಮೂಲಕವೇ ಗುರುತಿಸ್ಕೊಂಡ್ ಕೊಂಡಿವೆ ಅಲ್ವಾ. ಮತ್ತಷ್ಟು ರಾಗಗಳು ಕೃತಿಗಳಿಂದಲೇ ಪ್ರತಿ ಪ್ರಸಿದ್ಧಿ ಪಡೆದಿದೆ. ಉದಾಹರಣೆಗೆ ಮರುಗೇಲರ, ಮರುಗೇಲರ ಎಷ್ಟು ಪ್ರಸಿದ್ಧಿ ಉಳ್ಳದು ಅಂತಂದ್ರೆ ಅದ್ರ ಮೂಲಕವಾಗಿ ಅದರ ರಾಗ ನಮಗೆ ಜಯಂತಶ್ರೀ ಅಂತ ಗೊತ್ತಾಗತ್ತೆ. ವಾತಾಪಿ ಗಣಪತಿಂ ಎಷ್ಟು ಮಟ್ಟಿಗೆ ಪ್ರಸಿದ್ಧವಾಯ್ತು ಅಂತಂದ್ರೆ ಹಂಸಧ್ವನಿ ರಾಗ ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ಎಷ್ಟೋ ಅಪೂರ್ವವಾದಂತಹ ರಾಗಗಳು ಕೃತಿಗಳಿಂದ ತಿಳಿದು ಬರುತ್ತೆ. ಹಾಗೆಯೇ ಆ ಅಪೂರ್ವವಾದಂತಹ ರಾಗಗಳಲ್ದೇನೆ ಪ್ರಸಿದ್ಧವಾಗಿರುವಂತಹ ರಾಗಗಳನ್ನ ಪೋಷಿಸುವ ರೀತಿಯಲ್ಲೂ ಕೂಡ ಕೃತಿ ರಚನೆಗಳು ಬಹಳ ನಡೆದಿದೆ. ಅದರಲ್ಲೂ ಕೂಡ ತ್ಯಾಗರಾಜರ ಕೃತಿಗಳಲ್ಲಿ ಎಲ್ಲಾ ತರದ ವೈವಿಧ್ಯಗಳು ಸಿಗ ಸಿಗುತ್ತೆ. ಅಪರೂಪವಾದಂತಹ ರಾಗಗಳ ಬಗ್ಗೆ ಕೂಡ ಅನೇಕ ಅನೇಕ ಕೃತಿಗಳನ್ನ ನಾವು ತ್ಯಾಗರಾಜರಲ್ಲಿ ಕಾಣ್ತೀವಿ. ಮತ್ತು ನಾವು ಗಮನಿಸಬೇಕಾಗಿರುವಂತದ್ದು ಏನು ಅಂತಂದ್ರೆ, ವಾಗ್ಗೇಯಕಾರರು ತಮ್ಮ ಇಷ್ಟ ದೇವರ ಅಂಕಿತದಲ್ಲಿ ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ವಾಗ್ಗೇಯಕಾರರ ಮುದ್ರೆ ಅಂತ ನಾವು ಅದನ್ನ ಕರಿತೀವಿ. ಕೆಲವೊಂದ್ಸಲ ಆಶ್ರಯದಾತಾರರ ಮುದ್ರೆನೂ ಇರುತ್ತೆ. ಅಂದ್ರೆ ಯಾರು ರಾಜರು ಅಂಥವ್ರನ್ನ ಗಮನಿಸ್ಕೊಂಡು ಕೂಡ ಆ ಅದನ್ನ ರಚನೆ ಮಾಡಿರ್ತಾರೆ. ಕೆಲವೊಂದ್ಸಲ ರಾಗ ತಾಳ ಮುದ್ರೆಗಳು ಕೂಡ ಕಂಡು ಬರುತ್ತೆ. ಯಾವ ರಾಗ ಯಾವ ತಾಳ ಅನ್ನೋ ತರದಲ್ಲೂ ಕೂಡ ಮುದ್ರೆಗಳಿರುತ್ತೆ. ಅಂಕಿತ ನಾಮಗಳು ಅಂದ್ರೆ ವಾಗ್ಗೇಯಕಾರರ ಮುದ್ರೆ, ಅದ್ರ ಮೂಲಕವಾಗಿ ನಾವು ಗಮನಿಸಬಹುದು. ಇದೆಲ್ಲವೂ ಕೂಡ ಚರಣದಲ್ಲಿ ಸಾಮಾನ್ಯವಾಗಿರುತ್ತೆ. ಕೆಲವೊಂದ್ಸಲ ಪಲ್ಲವಿ ಅನುಪಲ್ಲವಿನಲ್ಲಿ ಇರೋದನ್ನ ನಾವು ಕಾಣಬಹುದು. ಇನ್ನೊಂದಷ್ಟು ವಿಷಯಗಳಿದೆ, ಮುಂದಿನ ತರಗತಿನಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಯಾಕೆಂತಂದ್ರೆ ಯಾವ ತರ ರಚನೆ ಮಾಡ್ತಾ ಇದ್ರು, ಯಾವ್ಯಾವ ತರದ ವೈವಿಧ್ಯಗಳಿದೆ, ಯಾವ್ಯಾವ ತರದ ನಿಯಮಗಳನ್ನು ಪರಿಪಾಲಿಸ್ತಾರೆ, ಹೇಗೆ ಪಲ್ಲಾಟಗಳಾಯ್ತು ಅನ್ನೋದನ್ನ ಮುಂದಿನ ತರಗತಿನಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಅಲ್ಲಿವರೆಗೆ ನನ್ನ Nrityamargamukura ಪುಸ್ತಕವನ್ನ ನೀವು ಗಮನಿಸಬಹುದು. ಸರಿ, ಸಿಗೋಣವಾ? ನಮಸ್ಕಾರ.